Darshan ರಾಜ್ಯದ ಸಿಎಂ, ಜೈಲಿಗೆ ಹೋಗಿ ಬಂದವರ ಅದೃಷ್ಟ. Darshan ಕೂಡ ರಾಜಕೀಯಕ್ಕೆ ಎಂಟ್ರಿಯಾಗಿದ್ದಾರೆ. ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾರೆ. Darshan ಯಾರಿಗೂ ಕೇರ್ ಮಾಡದ ವ್ಯಕ್ತಿ. ಆದ್ರೆ ಈಗ ದಿಢೀರನೆ ಕರ್ನಾಟಕದ ಸಿಎಂ ಆಗಿದ್ದಾರೆ Darshan. ಸೋಷಿಯಲ್ ಮೀಡಿಯಾದಲ್ಲೂ ಸದ್ದು ಮಾಡ್ತಿದ್ದಾರೆ. ನಿಜ ಜೀವನದಲ್ಲಿ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರಾ? ಅಲ್ಲಿಗೆ Darshan ಕರ್ನಾಟಕದ ಸಿಎಂ ಅಂತ ಬಣ್ಣಿಸಲಾಗುತ್ತಿದೆ. ನಮಸ್ಕಾರ Pratidhvani ವೀಕ್ಷಕರಿಗೆ. Darshan ತೂಗುದೀಪ್ ಯಾರಿಗೆ ತಾನೇ ಗೊತ್ತಿಲ್ಲ. ಭಾರತೀಯ ಚಿತ್ರೋದ್ಯಮದಲ್ಲಿ ನಟ, ನಿರ್ಮಾಪಕ ಮತ್ತು ವಿತರಕರಾಗಿದ್ದು ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಪ್ರಧಾನವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಟ ತೂಗುದೀಪ್ ಶ್ರೀನಿವಾಸ್ ಅವರ ಮಗ Darshan ಅವರ ನಟನಾ ವೃತ್ತಿಯನ್ನ ಪ್ರಾರಂಭಿಸಿದ್ರು. ಇನ್ನು 2001ರಲ್ಲಿ ಬಿಡುಗಡೆಯಾದ ಮೆಜೆಸ್ಟಿಕ್ ಚಿತ್ರದ ಮೂಲಕ ನಾಯಕ ನಟನಾಗಿ ಪಾದಾರ್ಪಣೆ ಮಾಡಿದ್ರು. ಇವರನ್ನ ಅಭಿಮಾನಿಗಳು ಪ್ರೀತಿಯಿಂದ ಡಿಬಾಸ್ ಎಂದು ಕರೆಯುತ್ತಿದ್ರು. Darshan ರಾಜ್ಯದ ಸಿಎಂ, ಜೈಲಿಗೆ ಹೋಗಿ ಬಂದವರ ಅದೃಷ್ಟ. ಅದೇನೋ ಗೊತ್ತಿಲ್ಲ, ಜೈಲಿಗೆ ಹೋಗಿ ಬಂದವರ ಅದೃಷ್ಟ ಬದಲಾಗುತ್ತೆ ಅನ್ನುವ ಮಾತಿದೆ. ಮಾತಿಗೆ ತಕ್ಕಂತೆ ಕೆಲವು ಪ್ರಕರಣಗಳು ಕಣ್ಮುಂದೆನೇ ಇವೆ. ಅದೆಷ್ಟೋ ರಾಜಕಾರಣಿಗಳು ಜೈಲಿನ ಕಂಬಿ ಎಣಿಸಿ ಬಂದಿದ್ದಾರೆ. ಆ ಪೈಕಿ ಕೆಲವರು ಸಿಎಂ ಆಗಿಲ್ವೇ? ಅಷ್ಟೇ ಯಾಕೆ ಸಚಿವರಾಗಿಲ್ವೇ? ಎಂಎಲ್ಎಗಳಾಗಿಲ್ವೇ? ಬರೀ ರಾಜಕಾರಣಿಗಳಷ್ಟೇ ಅಲ್ಲ, ಸಿನಿಮಾ ನಟರಲ್ಲೂ ಅಂಥದ್ದೊಂದು ಅದೃಷ್ಟ ಇದೆ ಅಂದ್ರೆ ನಂಬಲೇಬೇಕು. ಹೌದು, ಸದ್ಯ ಕನ್ನಡ ಚಿತ್ರರಂಗದಲ್ಲಿ ಕೆಲ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಜೈಲಿಗೆ ಹೋಗಿ ಬಂದವರಲ್ಲಿ Darshan ಎದ್ದು ಕಾಣ್ತಾರೆ. ಅದರಲ್ಲೂ ಅವರ ಮೊದಲ ಸ್ಥಾನದಲ್ಲೇ ಕಾಣಸಿಗುತ್ತಾರೆ ಬಿಡಿ. ಈಗ ವಿಷಯ ಏನಪ್ಪಾ ಅಂದ್ರೆ, Darshan ಕೂಡ ರಾಜಕೀಯಕ್ಕೆ ಎಂಟ್ರಿಯಾಗಿದ್ದಾರೆ. ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾರೆ, ಹೌದಲ್ವಾ? Darshan ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲುವಾಸ ಅನುಭವಿಸಿದವರು. ಈಗಲೂ ಅವರು ಆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿ ತಿಂಗಳು ವಿಚಾರಣೆಯನ್ನ ಎದುರಿಸುತ್ತಲೇ ಇದ್ದಾರೆ. ಇದಷ್ಟೇ ಅಲ್ಲ, ಈ ಹಿಂದೆ ಅವರು ತಮ್ಮ ಪತ್ನಿ ಮೇಲೆ ಕೈ ಮಾಡಿದ್ದ ಆರೋಪಕ್ಕೂ ಜೈಲು ಶಿಕ್ಷೆ ಅನುಭವಿಸಿ ಹೊರಬಂದಿದ್ರು. ಜೈಲು ಶಿಕ್ಷೆ ಅನುಭವಿಸಿ ಹೊರಬಂದಿದ್ದ Darshan ಲಕ್ಕೆ ಬದಲಾಯಿತು. ಆಗ ಅವರ ಸಿನಿಮಾ ಸಾರಥಿ ಸೂಪರ್ ಹಿಟ್ ಆಗಿದ್ದು ಎಲ್ಲರಿಗೂ ಗೊತ್ತು. Darshan ಯಾರಿಗೂ ಕೇರ್ ಮಾಡದ ವ್ಯಕ್ತಿ, ನೇರವಾಗಿ ಹೇಳುವ ವ್ಯಕ್ತಿತ್ವ. ಆದ್ರೆ ಅದ್ಯಾಕೋ ತಮ್ಮ ಮಾತಿನ ಶೈಲಿಯಿಂದಲೇ ಒಂದಷ್ಟು ಮಂದಿಯನ್ನ ಎದುರು ಹಾಕಿಕೊಂಡಿದ್ದು ಉಂಟು. ಎಂಪಿ ಚುನಾವಣೆಯಲ್ಲಿ ಸುಮಲತಾ ಪರ ನಿಂತು ಗೆಲುವಿಗೆ ಶ್ರಮಿಸಿದ್ರು. ಎಲ್ಲೋ ಒಂದು ಕಡೆ ಅವರು ಮುಂದಿನ ದಿನಗಳಲ್ಲಿ ರಾಜಕಾರಣಕ್ಕೆ ಬರ್ತಾರೆ ಅಂತಾನೆ ಹೇಳಲಾಗ್ತಿತ್ತು. ಆದ್ರೆ ಈಗ ದಿಢೀರನೆ ಕರ್ನಾಟಕದ ಸಿಎಂ ಆಗಿದ್ದಾರೆ Darshan. ಸೊ ಅಲ್ಲಿಗೆ Darshan ಅವರ ಜೈಲಿಂದ ಜಾಮೀನು ಪಡೆದ ಬಳಿಕ ಸಿಎಂ ಆಗುವ ಅದೃಷ್ಟ ಬಂತು ಅನ್ನೋ ಕಾಮೆಂಟ್ಸ್ಗಳು ಓಡಾಡುತ್ತಿವೆ. ಎಲ್ಲ ಸರಿ, ಇದು ರಿಯಲ್ ಅಂತೂ ಅಲ್ಲ.
ರೀಲ್ ಮೇಲಿನ ಸಿಎಂ ಸುದ್ದಿ ಇದು. ಎಸ್, Darshan ಸಿಎಂ ಆಗಿರೋದು ನಿಜ, ಅದು ರೀಲ್ನಲ್ಲೇ. ಇಂಥದ್ದೊಂದು ಸುದ್ದಿ ಸದ್ಯ ಎಲ್ಲೆಡೆ ಓಡಾಡ್ತಿದೆ, ಸೋಷಿಯಲ್ ಮೀಡಿಯಾದಲ್ಲೂ ಸದ್ದು ಮಾಡ್ತಿದೆ. ನಿಜ ಜೀವನದಲ್ಲಿ ರಾಜಕೀಯಕ್ಕೆ ಎಂಟ್ರಿ ಆಗ್ತಾರಾ ಇಲ್ವೋ ಗೊತ್ತಿಲ್ಲ, ಆದ್ರೆ ರೀಲ್ ಲೈಫಲ್ಲಿ Darshan ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಸಿಎಂ ಆಗಿದ್ದಾರೆ. ಸದ್ಯ Darshan ಕೈ ಮುಗಿದುಕೊಂಡಿರುವ ಕಟೌಟ್ ಫೋಟೋವೊಂದರ ಕೆಳಗೆ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಧನುಷ್ ರಾಜಶೇಖರ್ ಎಂದು ಬರೆಯಲಾಗಿರುವ ಕಟೌಟ್ ಫೋಟೋ ರಾರಾಜಿಸುತ್ತಿದೆ. ಸೊ ಅಲ್ಲಿಗೆ Darshan ಕರ್ನಾಟಕದ ಸಿಎಂ ಅಂತ ಬಣ್ಣಿಸಲಾಗುತ್ತಿದೆ. ಇನ್ನೊಂದು ವಿಶೇಷ ಅಂದ್ರೆ ಅದೇ ಕಟೌಟ್ನಲ್ಲಿ ಕರುನಾಡ ಪ್ರಜಾಪಕ್ಷ ಎಂದು ಬರೆಯಲಾಗಿದೆ. ಇದು ರೀಲ್ ಸುದ್ದಿ ಅಂದಮೇಲೆ ಯಾವ ಸಿನಿಮಾದ್ದು ಎಂಬ ಪ್ರಶ್ನೆ ಸಹಜ. Darshan ಅಭಿನಯದ ಡೆವಿಲ್ ಚಿತ್ರದ 4ನೇ ಹಂತದ ಚಿತ್ರೀಕರಣ ಬೆಂಗಳೂರಿನಲ್ಲಿ ನಡೆಯುತ್ತಿದೆ. ಸಿನಿಮಾ ಚಿತ್ರೀಕರಣದ ಕೆಲ ಚಿತ್ರಗಳು ಸದ್ಯ ಲೀಕ್ ಆಗಿದ್ದ ಎಲ್ಲಾ ಕಡೆ ಹರಿದಾಡ್ತಿವೆ. ಆ ಲೀಕ್ ಆದ ಚಿತ್ರವೊಂದರಲ್ಲಿ Darshan ಫೋಟೋ ಕಟೌಟ್ ಹಾಕಿದ್ದು, ಅದರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಧನುಷ್ ರಾಜಶೇಖರ್ ಎಂದು ಬರೆದಿದೆ. ಕಟೌಟ್ನಲ್ಲಿ Darshan ಕೈ ಮುಗಿಯುತ್ತಿರುವ ಚಿತ್ರವಿದ್ದು, ಅದೇ ಕಟೌಟ್ನಲ್ಲಿ ಕರುನಾಡ ಪ್ರಜಾ ಪಕ್ಷ ಎಂದು ಬರೆಯಲಾಗಿದೆ. ಅಲ್ಲಿಗೆ ಇದೊಂದು ಚಿತ್ರೀಕರಣ ದೃಶ್ಯ ಅಂತ ಅವರ ಫ್ಯಾನ್ಸ್ ಹೇಳಿಕೊಂಡು ನಗೆ ಬೀಗಿದ್ದಾರೆ. ಡೆವಿಲ್ ಸಿನಿಮಾ ಡಾನ್ ಒಬ್ಬನ ಕಥೆ. ಟೀಸರ್ ನೋಡಿದಾಗ ಅದು ಡಾನ್ ಕತೆ ಇರಬಹುದು ಅನ್ನೋದು ಗೊತ್ತಾಗತ್ತೆ. ಆದ್ರೆ ಈಗ ಸದ್ಯ ಲೀಕ್ ಆಗಿ ಎಲ್ಲೆಡೆ ಓಡಾಡ್ತಿರೋ ಫೋಟೋ ನೋಡಿದಾಗ ಸಿನಿಮಾದಲ್ಲಿ ರಾಜಕೀಯ ಕಥೆಯೂ ಇದೆ ಅನ್ಸುತ್ತೆ. ಕಥೆಯಲ್ಲಿ ಡಾನ್ ಒಬ್ಬ ಹಣ ಸಂಪಾದಿಸಿ ಆ ಬಲದಿಂದಲೇ ಸಿಎಂ ಆಗುವ ಸಿನಿಮಾ ಇರಬಹುದಾ ಎಂಬ ಪ್ರಶ್ನೆಯೂ ಇದೆ. ಅದೇನೇ ಇರಲಿ, Darshan ರಿಯಲ್ ಲೈಫ್ನಲ್ಲಿ ರಾಜಕೀಯಕ್ಕೂ ಎಂಟ್ರಿ ಕೊಟ್ಟರೂ ಅಚ್ಚರಿ ಇಲ್ಲ. ಯಾಕಂದ್ರೆ ಅಂಥದ್ದೊಂದು ಅನುಭವ ಅವರಿಗೆ ಈಗಾಗಲೇ ಆಗೋಗಿದೆ. ರಾಜಕೀಯದ ಪವರ್ ಏನೆಂಬುದು ಅವರಿಗಾಗಲೇ ಅರಿತಿದ್ದಾರೆ. ಅದೇನೇ ಇರಲಿ, ಸದ್ಯ ಈ ಸುದ್ದಿ ಗಾಸಿಪ್ಸೋ ಅಥವಾ ನಿಜವಾಗಿಯೂ ಡೆವಿಲ್ ಸಿನಿಮಾ ಶೂಟಿಂಗ್ ಆಗಿ ಮಾಡಿದ್ದೋ ಗೊತ್ತಿಲ್ಲ. ದೊಡ್ಡದಾಗಿ ವೈರಲ್ ಆಗ್ತಿರೋದಂತೂ ನಿಜ. ಅವರ ಅಭಿಮಾನಿಗಳೇನು ಕಮ್ಮಿ ಇಲ್ಲ. ಇಂತಹ ಅದೆಷ್ಟೋ ಗಿಮಿಕ್ಗಳನ್ನ ಮಾಡುವ ಮೂಲಕ ಸುದ್ದಿ ಹರಿಬಿಡೋದು ಉಂಟು. ಆದ್ರೆ ಇದು ನಿಜವಾಗಿಯೂ ಶೂಟಿಂಗ್ ಕಟೌಟ್ ಫೋಟೋ ಆಗಿದ್ರೆ ಓಕೆ, ಅಲ್ಲದಿದ್ರೆ ಇದೊಂದು ಗಿಮಿಕ್ ಆಗಿದ್ದು ಅವರ ಫ್ಯಾನ್ಸ್ ಖುಷಿಗೆ ಮಾಡಿದ್ದು ಅಂತ ಹೇಳಿಕೊಳ್ಬಹುದು. ಅದೇನೇ ಇರಲಿ, ಜೈಲಿಗೆ ಹೋಗಿ ಬಂದವರ ಅದೃಷ್ಟ ಖುಲಾಯಿಸುತ್ತೆ, ಬದಲಾಗುತ್ತೆ, ಅದೆಲ್ಲ ಗೊತ್ತೋ ಗೊತ್ತಿಲ್ವೋ. ಆದ್ರೆ ಈ ಡೆವಿಲ್ ಸಿನಿಮಾ ಮೂಲಕ Darshan ಮತ್ತದೇ ಗೆಲುವಿನ ನಗೆ ಬೀರ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.